ನಮಸ್ಕಾರ ಜ್ಯೋತಿಷ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕೊಡುಗೆ. ಈ ದಿನ ramayanದಲ್ಲಿ ಬರುವ sundarakaandaವನ್ನು ಓದಿದರೆ, ಪಾರಾಯಣ ಮಾಡಿದರೆ, ಕಥೆಯನ್ನು ಕೇಳಿದರೆ ಯಾವ ಯಾವ ಸಮಸ್ಯೆಗಳಿಂದ ಪರಿಹಾರ ಸಿಗುವುದು, sundarakaandaದ ಮಹಾತ್ಮೆ ಹಾಗೂ ಅದರಿಂದ ಆಗುವ ಪ್ರಯೋಜನಗಳನ್ನು ಈ ವಿಡಿಯೋದಲ್ಲಿ ಈ ದಿನ ತಿಳಿಸಲಾಗಿದೆ. sundarakaandaವು ramayanದಲ್ಲಿ ಬರುವ ಒಂದು ಕಾಂಡ, ಅಂದರೆ ವಿಭಾಗ. ಇಲ್ಲಿ ವ್ಯಾಕರಣ ಪಂಡಿತ ಹನುಮಂತನನ್ನು ಹೆಸರು ಇಲ್ಲಿ ಸುಂದರ ಎಂದು ಈ ವಿಭಾಗದಲ್ಲಿ ಹೇಳಲಾಗಿದೆ. ಈ ವಿಭಾಗದಲ್ಲಿ ಹನುಮಂತನ ದೇಹ ವರ್ಣನೆ, ಆತನ ಸಾಹಸ, ಸ್ವಾಮಿನಿಷ್ಠೆ, ಭಕ್ತಿ, ಪರಾಕ್ರಮ, ಶಕ್ತಿ, ಸಾಮರ್ಥ್ಯ, ಗುಣವಿಶೇಷಣಗಳನ್ನು ರೋಮಾಂಚಕವಾಗಿ ವಿಸ್ತಾರವಾಗಿ ಹೇಳಲಾಗಿದೆ. sundarakaandaವನ್ನು ಯಾವ ಸಮಯದಲ್ಲಿ ಬೇಕಾದರೂ ಪಾರಾಯಣ ಮಾಡಬಹುದು. ಅದರಲ್ಲೂ ಚೈತ್ರಮಾಸ, ಮಾಘಮಾಸ, ಕಾರ್ತಿಕ ಮಾಸದಲ್ಲಿ ಹೆಚ್ಚು ಫಲವನ್ನು ನೀಡುವುದು. ಸಾಡೆ ಸಾತಿ ಸಮಯದಲ್ಲಿ ಕೆಟ್ಟ ಪರಿಣಾಮ ಬೀರಿದಾಗ, ಅಷ್ಟಮ ಶನಿ, ಕಂಟಕ ಶನಿ ಗೋಚರವಿರುವಾಗ, ದಶಾಭುಕ್ತಿ ಸಂಧಿಯ ದೋಷ ನಿವಾರಣೆಗೆ, ಐಶ್ವರ್ಯ ಪ್ರಾಪ್ತಿಗೆ, ಗಂಡಾಂತರ ನಿವಾರಣೆಗೆ, ಕೆಟ್ಟ ಸ್ವಪ್ನ ನಿವಾರಣೆಗೆ, ವಿವಾಹಕ್ಕೆ, ಸಮಸ್ಯೆಗಳಿಗೆ ಶೀಘ್ರ ಪರಿಹಾರಕ್ಕೆ, ಜಯಕ್ಕೆ, ರಕ್ಷಣೆಗೆ, ಭೂತ ಪಿಶಾಚಿ ಮಾಯ ಮಂತ್ರ ತಂತ್ರ ಇವುಗಳಿಂದ ರಕ್ಷಣೆಗೆ, ಧೈರ್ಯಕ್ಕೆ, ಶತ್ರುನಾಶಕ್ಕೆ sundarakaanda ಪಾರಾಯಣ ಮಾಡುವುದರಿಂದ ಉತ್ತಮ ಫಲಗಳನ್ನು ಶೀಘ್ರವಾಗಿ ಪಡೆಯಬಹುದಾಗಿದೆ. sundarakaandaವನ್ನು ಆ ವ್ಯಕ್ತಿಯೇ ತಾನಾಗಿ ಓದಿದರೆ ಹೆಚ್ಚು ಫಲವನ್ನು ನೀಡುವುದು. sundarakaandaವು ಅರವತ್ತೆಂಟು ಭಾಗಗಳನ್ನು ಹೊಂದಿದ್ದು ಪ್ರತಿದಿನ ಬಿಡದ ಹಾಗೆ ಅರವತ್ತೆಂಟು ದಿನ ಪಾರಾಯಣ ಮಾಡಿದರೆ ಬೇಗ ನಿಮ್ಮ ಕೋರಿಕೆ ಈಡೇರುವುದು. sundarakaanda ಓದಬೇಕಾದರೆ ಸೀತಾರಾಮ anjaneya ಸಹಿತ ಫೋಟೋ ಇಟ್ಟು ದೀಪ ಹಚ್ಚಿ ಪಾರಾಯಣ ಮಾಡಿ ನಂತರ ಯಥಾಶಕ್ತಿ hanuman ದೇವರಿಗೆ ನೈವೇದ್ಯವನ್ನು ಮಾಡುವುದು. ಇದರಿಂದ ನಿಮ್ಮ ಯಾವುದೇ ಕಷ್ಟ ಪರಿಹಾರವಾಗುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.